ದೀನ ದಲಿತರ ಆಶಾಕಿರಣ, ಭಾರತ ರತ್ನ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ ಇವತ್ತು. ಈ ಸಂದರ್ಭದಲ್ಲಿ ನಾನು ಕೂಡ ಮಾಲಾರ್ಪಣೆಯನ್ನು ಮಾಡಿದ್ದೀನಿ. ಸಮಾನತೆಯನ್ನು ಇಡೀ ಪ್ರಪಂಚಕ್ಕೆ ತೋರಿಸಿದಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಅಂಬೇಡ್ಕರ್ ಅವರು. ಅವರ ಜೀವನ ನಮ್ಮೆಲ್ಲರಿಗೂ ಕೂಡ ಆದರ್ಶ. ಇಡೀ ಸಮಾಜ ಸಮಾನತೆಯಿಂದ ಬದುಕಬೇಕು, ಸಮಾನತೆಯಿಂದ ಹೋಗಬೇಕು. ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ ಆ ಜನಗಳ ನೋವಿನ ಧ್ವನಿಯಾಗಿ ಅಂಬೇಡ್ಕರ್ ಅವರು ನಮಗೆಲ್ಲ ಮಾರ್ಗದರ್ಶಕರಾಗಿದ್ದಾರೆ. ಅವರನ್ನು ನಾವು ನೆನಪು ಮಾಡ್ಕೊತೀರಿ. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ ಕೂಡ ಅಂಬೇಡ್ಕರ್ ಅವರ ಆಶಯ ಏನಿತ್ತು ಆ ಆಶಯವನ್ನು ತರುವ ದಿಕ್ಕಿನಲ್ಲಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಕೆಲಸ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಕೆಲಸ ಮಾಡ್ತಾ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಅಮರರಾದ ಮಹಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮ್ಮ ನಮನವನ್ನು ಸಲ್ಲಿಸ್ತಾ ಇದ್ದೀವಿ. ಭಾಳ ಪ್ರಮುಖವಾಗಿ ವಿಧಾನಸಭೆ ಅಧಿವೇಶನ ನಡೀತಾ ಇದ್ರು ಕೂಡ ಇನ್ನೂ ತೆಲಂಗಾಣಕ್ಕೆ ಹೋಗಿರುವಂಥ ಮಂತ್ರಿಗಳು ಯಾರೂ ಬರ್ತಾ ಇಲ್ಲ. ನಿನ್ನೆನೂ ಕೂಡ ವಿಧಾನಸಭೆ ಅಧಿವೇಶನ ಪ್ರಾರಂಭ ಆಗಿ ಸ್ಪೀಕರು ನಾವೆಲ್ಲ ಕೂತ್ರು ಕೂಡ ಒಂದಿಬ್ಬರು ಮಂತ್ರಿಗಳು ಬಿಟ್ಟರೆ ಯಾರೂ ಇಲ್ಲ. ಎಲ್ಲ ತೆಲಂಗಾಣದಲ್ಲಿ ತೆಲಂಗಾಣದ ಅಲ್ಲಿನ ಶಾಸಕರ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಇದು ಇಲ್ಲಿ ಬರಗಾಲ ಬಂದಿದೆ, ರಾಜ್ಯ ಜನ ರೊಚ್ಚಿಗೆದ್ದಿದ್ದಾರೆ, ರೈತರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಹಲವಾರು ಕೂಲಿ ಕಾರ್ಮಿಕರು ಅವರ ಬೇಡಿಕೆಗೆ ಆ ಸ್ಟ್ರೈಕ್ಗಳನ್ನು ಮಾಡ್ತಾ ಇರೋದು ದಿನನಿತ್ಯ ಇಲ್ಲಿ ನಾವು ನೋಡ್ತಾ ಇದ್ದೀರಿ. ಇಷ್ಟಾದರೂ ಕೂಡ ನಿದ್ದೆ ಮಾಡ್ತಾ ಇರೋವಂಥ ಸರ್ಕಾರ ಇನ್ನೂ ಎದ್ದಿಲ್ಲ. ವಿಧಾನಸಭೆ ಅಧಿವೇಶನದಲ್ಲಿ ಮಂತ್ರಿಗಳೆಲ್ಲ ಇನ್ನೂ ಸರಿಯಾಗಿ ಬಂದು ಕೆಲಸ ಕಾರ್ಯ ಮಾಡ್ತಾ ಇಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಸಿದ್ದರಾಮಯ್ಯನವರು ಆಕ್ಟಿವ್ ಆಗಿಲ್ಲ, ಸಿದ್ದರಾಮಯ್ಯನವರು ಮಲಗಿದ್ದಾರೆ, ಇಡೀ ಸರ್ಕಾರನೇ ಮಲಗಿದೆ ಅಂತ ಕಾಣಿಸ್ತಾ ಇದೆ. ಅದರಿಂದ ಈ ಸರ್ಕಾರಕ್ಕೆ ಸರಿಯಾದಂಥ ಚಳಿ ಜ್ವರ ಬಿಡಿಸುವಂಥ ಕೆಲಸವನ್ನು ನಾವು ವಿರೋಧ ಪಕ್ಷವಾಗಿ ನಾವು ಪ್ರಾರಂಭ ಮಾಡಿದ್ದೀರಿ. ಸರ್ಕಾರ ಇನ್ನೂ ಎಚ್ಚೆತ್ತುಕೊಂಡಿಲ್ಲ ಅಂದರೆ ಬೀದಿಗಿಳಿದು ಹೋರಾಟವನ್ನು ಮಾಡ್ತೀರಿ.